ಕೂತ್ಕೊಂಡು ಈಗೆಲ್ಲ ಪಕ್ಷದ ಮುಜುಗರ ತರ ಕೆಲಸ ಮಾಡ್ತಾ ಇದ್ದಾರೆ, ಭಿನ್ನಮತೀಯರ ಜೊತೆನಲ್ಲಿ ಸೇರ್ಕೊಂಡು ಈ ತರ ಕೆಲಸ ಮಾಡ್ತಾ ಇದ್ದಾರೆ. ಇವರು ಯಡಿಯೂರಪ್ಪನವರ ಮೊಮ್ಮಗ ಅಂತ ಹೇಳ್ಕೊಂಡು ಅರಸೀಕೆರೆಗೆ ಬಂದು ಯಡಿಯೂರಪ್ಪನವರ ಹೆಸರು ಹೇಳ್ಕೊಂಡು ರಾಜಕಾರಣ ಮಾಡ್ಕೊಂಡು ಇವತ್ತು ಯಡಿಯೂರಪ್ಪನವ್ರನ್ನ ದಿನನಿತ್ಯ ಬಾಯಿ ಬಂದಂಗೆ ಪಕ್ಷ ಕಟ್ಟಿ ಬೆಳೆಸಿದಂತ ಒಬ್ಬ ವ್ಯಕ್ತಿನ ಬಾಯಿ ಬಂದಂಗೆ ಬೈಕೊಂಡು ಒಂದು ಪಕ್ಷದ ಚೌಕಟ್ಟಲ್ಲಿ ಒಂದು ಮನೆಯಲ್ಲಿ ಕುತ್ಕೊಂಡು ತೀರ್ಮಾನ ಮಾಡ್ಕೋಬೇಕಾದಂತದನ್ನ ಇವತ್ತು ಆದಿ ಬೀದಿನಲ್ಲಿ ಇವತ್ತು ಅವ್ರನ್ನ ದಿನನಿತ್ಯ ಬೈಕೊಂಡು ಓಡಾಡೋ ಜೊತೆನಲ್ಲಿ ಈ ವ್ಯಕ್ತಿ ಓಡಾಡ್ತಾ ಇದಾರಲ್ಲ, ನೀವೆಲ್ಲ ಯಾಕೆ ಸುಮ್ಮನಿದ್ದೀರಾ? ಅಟ್ಲೀಸ್ಟ್ ಪ್ರಶ್ನೆ ಮಾಡಿ, ದಳದವ್ರು ಇವ್ರು ಯಾವ ಪಕ್ಷದಲ್ಲಿದ್ದಾರೆ, ಯಾವ ಉದ್ದೇಶಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ? ಇವರು ತಿಪ್ಟೂರ್ನಲ್ಲಿ ಒಂದು ಪಕ್ಷ, ಅರಸೀಕೆರೆಯಲ್ಲಿ ಒಂದು ಪಕ್ಷ ಅಂತೇಳಿ ನಿಮ್ಗೆ ಅನೇಕ ಜನ ಕಾರ್ಯಕರ್ತರು ಮುಖಂಡರು ಸಾರ್ವಜನಿಕರು ನಮ್ಗೆ ಕೇಳಿದ ಹಿನ್ನೆಲೆಯಲ್ಲಿ ನಾವು ಮಾಡ್ಬೇಕಂತ ಬಂದಿದ್ದೀವಿ.
ಅದೇ ಗೊತ್ತಾಯ್ತು. ಬಟ್ ಯಾಕೆ ದೊಡ್ಡ ಮಟ್ಟದಲ್ಲಿ ಅಲ್ಲೇ ಅವ್ರಿಗೆ ಬೇಕಾದ್ರೆ ಯಡಿಯೂರಪ್ಪ ಅವ್ರಿಗೆ ಇದ್ ಮಾಡ್ಬೇಕಾದ್ರೆ ಯಾಕೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಯಾಕೆ ಆಗ್ತಾ ಇಲ್ಲ ಇದು?
ಅಲ್ಲಲ್ಲ, ಅದು ಇವತ್ತು ಸಿಟ್ಟಿಂಗ್ ಇದೆಯಲ್ಲ ಸರ್, ಇವತ್ತು ಕೋರ್ ಕಮಿಟಿ ನಡೀತಾ ಇದೆ. ಹಾಗೆ ನಿಮ್ಗೆಲ್ಲ ಗೊತ್ತಿದೆ, ನಾವು ಟಿವಿ ಮಾಧ್ಯಮದಲ್ಲಿ ದಿನನಿತ್ಯ ನೋಡ್ತಾ ಇದ್ದೀವಿ. ನಿಮಗೆ ಗೊತ್ತಿರೋಷ್ಟು ಏನೇನೋ ಪಕ್ಷದ ಮಟ್ಟದಲ್ಲಿ ನಡೀತಾ ಇದೆ. ಅದು ಒಂದು ತಾರ್ಕಿಕ ಹಂತಕ್ಕೆ ಬಂದಿದೆ. ಇವತ್ತೆಲ್ಲ ನಮ್ಮ ಕೇಂದ್ರದ ವರಿಷ್ಠರು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ದಾರೆ, ಇವತ್ತು ಕಳಿಸ್ಕೊಟ್ಟಿದ್ದಾರೆ. ಇವತ್ತು ಕೋರ್ ಕಮಿಟಿ ಸಭೆ ನಡೀತಾ ಇದೆ. ಯತ್ನಾಳ್ ಅವರನ್ನು ಕರೆಸಿ ಯಡಿಯೂರಪ್ಪನವ್ರು ಹೇಳಿದ್ದಾರೆ, ಯತ್ನಾಳ್ ಅವರನ್ನು ಕರೆಸಿ ಇದನ್ನೆಲ್ಲ ಸಮಾಧಾನ ಪಡಿಸಿ ಮುಂದೆಲ್ಲ ಒಟ್ಟು ಹೋಗ್ತೀವಿ. ನಡೆಯುವಂತ ಏನು ಬೆಳಗಾವಿ ನಡೆಯುವಂತ ಅಧಿವೇಶನದಲ್ಲಿ ಎಲ್ಲ ಒಗ್ಗಟ್ಟಾಗಿ.
ಮೊನ್ನೆ ಯಾವ್ದೋ ಒಂದು ಫೋಟೋದಲ್ಲಿ ಇದ್ರು ಅವರು ಯತ್ನಾಳ್ ಜೊತೆಗೇನೆ ಇದ್ದಾರೆ.
ಒಂದ್ ಫೋಟೋದಲ್ಲ ಸರ್, ನೀವು ಟಿವಿ ನೋಡಲ್ಲ ಅಷ್ಟೇ.
ನಾನಲ್ಲ, ಮೊನ್ನೆ ಯಾವ್ದು ನೋಡಿದ್ರು ನಾವು.
ಎಲ್ಲ ಸರ್, ಎಲ್ಲಾ ಸಭೆಗಳಲ್ಲಿ
ಸಭೆಗಳು ಎಲ್ಲಾ ಸಭೆಗಳಲ್ಲಿ
ಅವ್ರ ಜೊತೆನೇ ಇದ್ದಾರೆ.
ಎಲ್ಲಾ ಕಡೆಯಲ್ಲೂ ಇದ್ದಾರೆ, ಜಾರಕಿಹೊಳಿ ಜೊತೆಯಲ್ಲಿ ಎಲ್ಲರ ಜೊತೆಯಲ್ಲಿ ಇದ್ದಾರೆ. ಇದು ಏನಾಗಿದೆ, ತಾಲೂಕಿನಲ್ಲಿ ಗೊಂದಲವಾಗಿದೆ. ಈಗ ತೀರ್ಮಾನ ಆಗ್ಬೇಕದು.
ಗೋ ಬ್ಯಾಕ್ ಸಂತೋಷ್ ಅಂತ ಪ್ರತಿಭಟನೆ ಮಾಡಿ ಸರ್ ನೀವು ಬಿಜೆಪಿ.
ಬಿಜೆಪಿ ಮಾಡಕ್ ನಮ್ಮ ಇಷ್ಟ ಇಲ್ಲ, ನಮ್ಮ ಇಷ್ಟ ಇಲ್ಲ, ನಮಗಾಗಿರೋ ಮುಜುಗರ ತರ್ಕೊಡ್ಬೇಕಷ್ಟೇ.
ಈಗ ನಾವೇನ್ ಹೇಳ್ತಿರೋದು, ನಮ್ ಪಕ್ಷದಲ್ಲಿ ಇಲ್ಲ ಅವರು, ನಮ್ದು
ಈಗ ಹುಲಿಗೇಗೌಡರು ದೇವೇಗೌಡರಿಗೆ ಏನಾದ್ರು ಇದು ಮಾಡಿದ್ರು ಅಥವಾ ಜೆಡಿಎಸ್ ಪರವಾಗಿ ಪತ್ರಿಕಾಗೋಷ್ಠಿ ಮಾಡಕ್ ಬಂದಿದೆ.
JDS ಪರವಾಗಲ್ಲ, ನಾವು NDA ಭಾಗ ಆಗಿರೋದ್ರಿಂದ ನಾವು ಎರಡು ಪಾಯಿಂಟ್ ಇಟ್ಕೊಂಡಿದೀವಣ್ಣ.
ಎನ್ಡಿಎ ಭಾಗ ಜೆಡಿಎಸ್ ಯಾರು ಕರ್ಕೊಂಡ್ ಬಂದಿಲ್ಲ ಒಂದು.
ಅಲ್ಲ
ಹೇಳಿ.
ಈಗ ಅದೇ ರೀತಿ ಈಗ ಹೆಂಗೆ ನೀವೇ ಬಂದು ಪತ್ರಿಕಾಗೋಷ್ಠಿ ಮಾಡ್ತೀರಾ, ಹಂಗೆ ನೀವೇ ಜೆಡಿಎಸ್ ಇದು ಏನೋ ಸಂದೇಶ ಗೋ ಬ್ಯಾಕ್ ಅಂತ ಒಂದು
ಅಲ್ಲ, ಅದು ಮುಂದಿನ ದಿನದಲ್ಲಿ ಸರಿ.
ಅಲ್ಲ ಅಲ್ಲ, ನಿಮ್ಮ ಭಾವನೆ ಅರ್ಥ ಆಗದೆ ಇದೆ. ಏನ್ ವ್ಯಂಗ್ಯ ಮಾಡಿದ್ರು ದೇವೇಗೌಡರ ಬಗ್ಗೆ ಅಂತ ಹೇಳಿ ನೀವು ಪ್ರತಿಕ್ರಿಯೆ ಕೊಡ್ತಾ ಇದ್ರ, ಜೆಡಿಎಸ್ ಅಲ್ಲಿ ಇನ್ನೂ ಕೊಟ್ಟಿಲ್ಲ ಅಂತ ಅದು ಅರ್ಥ ಆಗುತ್ತೆ. ನಮಗೆ ಪಕ್ಷ ಮತ್ತೆ ಮೈತ್ರಿ ಮೇಲಿರೋ ಒಂದು ಅಭಿಮಾನ, ಯಾವ ಮೈತ್ರಿ ಅಭ್ಯರ್ಥಿನೂ ಆಗ್ಬೋದು, ಯಾವ ಮೈತ್ರಿಯ ಪ್ರಮುಖರಾಗಿರ್ಬೋದು, ಯಾರಿಗೂ ಅವಮಾನ ಆಗಬಾರ್ದು ಅನ್ನೋದಕ್ಕೆ ನಮ್ಮ ಇದನ್ನ ವ್ಯಕ್ತಪಡಿಸಿದೀವಿ. ಜೆಡಿಎಸ್ ಅಲ್ಲಿ ಏನು ಸುಮ್ಮನಿದೆ ಅಂತ ಗೊತ್ತಿಲ್ಲ, ಆದ್ರೆ ಪಕ್ಷಕ್ಕೆ ಮುಜುಗರ ಉಂಟು ಮಾಡ್ತಾರೆ ಸಂತೋಷ್. ತಾಲೂಕಲ್ಲಿ ಬಿಜೆಪಿ, ಅಲ್ಲಿ ಜೆಡಿಎಸ್ ಬಂಡಾಯ ರೀತಿ
ಬಹಿರಂಗವಾಗಿ ಒಂದು ಪ್ರತಿಭಟನೆ ಮಾಡಿ ನೀವು ಸಂತೋಷ್ ವಿರುದ್ಧ.
ಪ್ರತಿಭಟನೆ ಸಂತೋಷ್ ವಿರುದ್ಧ ಮಾಡಿ ಪಕ್ಷದ ಮತ್ತೆ NDAಗೆ ಧಕ್ಕೆ ಅಲ್ವಾ ಸರ್? ಸರಿಪಡಿಸಿ ಅಂತ ಒಂದು ಸೂಚನೆ ಕೊಡ್ತಾ ಇದ್ವಿ, ಅವ್ರಿಗೆ ಇನ್ನೂ ಸರಿ ಆಗ್ಲಿಲ್ಲ ಅಂದಾಗ
ಅದನ್ನ ನಿಮ್ಮ NDA ಲೀಡರ್ಗಳಿಗೆ ಹೇಳಿ.
ಅಲ್ಲ, ಇದು ಮೊದಲನೇ ಹಂತ.
ಅದನ್ನೇ ಅಲ್ವಾ ಪತ್ರಕರ್ತ, ಅಂತ ಹೇಳ್ತಿರೋದು.
ಅಲ್ಲ, ಮೊದಲನೇ ಹಂತ ಇದು, ನೀವ್ ಹೇಳ್ದಂಗೆ ಮುಂದಿನ ಹಂತ ಇನ್ನು ಮುಂದುವರೆದ್ರೆ
ಅದನ್ನ ತಿಳ್ಸಕ್ಕೆ ನಾವು ಪ್ರೆಸ್ ಮೀಟ್ ಮಾಡಿಲ್ಲ ಅಂತ.
ಈಗ ಜನಸಾಮಾನ್ಯರಿಗೆ ಏನಾಗಿದೆ ಸರ್, ಈಗ ಎಷ್ಟೋ ಜನ ನಮಗೆ ಕೇಳೋರು, ಏನ್ರಿ ಅವ್ರು ಇಲ್ಲಿ JDS ಅಂತಾರೆ, ಅಲ್ಲಿ ಬಿಜೆಪಿ ಕೂತಾರಲ್ಲ, ನೀವೆಲ್ಲ ಸುಮ್ಮನೆ ಇದ್ದೀರಾ, ಯಾಕೆ ಇದನ್ನ ಪ್ರಶ್ನೆ ಮಾಡಲ್ವಾ? ಅಟ್ಲೀಸ್ಟ್ ರೇವಣ್ಣ ಅವ್ರ ಗಮನಕ್ಕಾರ ತಗೊಂಡ್ಬನ್ನಿ, ಕುಮಾರಸ್ವಾಮಿ ರೇವಣ್ಣ ಗಮನಕ್ಕಾರ. ಕುಮಾರಸ್ವಾಮಿ ಅವ್ರು ಹಿಂದೆ ಹೇಳಿದ್ರು ನಮ್ಮ ಪ್ರೀತಮ್ ಗೌಡ್ರ ಬಗ್ಗೆ, ಪ್ರೀತಮ್ ಗೌಡ್ರು ನಮ್ಮ ವಿರೋಧಿ ಅವನು, ಅವ್ರನ್ನ ಇಟ್ಕೊಂಡು ನೀವು ರಾಜಕಾರಣ ಮಾಡ್ತೀವಿ, ಇವರು ನಮ್ಮ ವಿರೋಧಿ, ಇವರು ಈ ವಿರೋಧಿ ಇಟ್ಕೊಂಡು ಇವ್ರು ಹೆಂಗ್ ಮಾಡಿಸ್ತಾರೆ ರಾಜಕಾರಣ ಇವತ್ತು ಅಂತ ನಾವು ಪ್ರಶ್ನೆ ಮಾಡಿ ಸರಿಪಡಿಸಿ ಅನ್ನೋ ಉದ್ದೇಶ ನಮ್ದು. ಈ ಗೊಂದಲ ಸರಿಯಾಗ್ಬೇಕು. ಇವ್ರು ದಳದಲ್ಲಿದ್ದರು, ಬಿಜೆಪಿ ಇದ್ದಾರೋ, ಈ ಕ್ಷೇತ್ರದಲ್ಲಿ ಇರ್ತಾರೋ, ಇಲ್ಲ ಬೇರೆ ಕ್ಷೇತ್ರಕ್ಕೆ ಹೋಗ್ತಾರೋ. ಈಗಲೆಲ್ಲ ತಿಪ್ಟೂರ್ನಲ್ಲಿ ಹೇಳ್ತಾರೆ, ತಿಪ್ಟೂರ್ನಲ್ಲಿ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ.
ಅಲ್ಲಿ ಬಿಜೆಪಿ ಕ್ಯಾಂಡಿಡೇಟ್ ಅಂತ ಮಾಹಿತಿ.
ರಾಜ್ಯದ ನಾಯಕರಾಗಿರೋದ್ರಿಂದ ಅದನ್ನೇ ಸರ್, ಈಗ ರಾಜ್ಯದ ನಾಯಕರಾಗಿರೋದ್ರಿಂದ ಅವ್ರಿಗೇನು 108 ಕ್ಷೇತ್ರಗಳಲ್ಲಿ ಹೋಗಿ ನಿಂತರು ಗೆಲ್ಲುವಂತ ಶಕ್ತಿ ಮತ್ತೆಲ್ಲ ಭಗವಂತ ಎಲ್ಲ ಇದನ್ನು ಕೊಟ್ಟಿದ್ದಾರೆ. ಎಲ್ಲ ಶ್ಲೋಕಗಳು, ವೇದ, ಎಲ್ಲಾ ತರ ಇದು ಬುದ್ಧಿವಂತಿಕೆ ಇದೆ, ವಚನಗಳು, ಶ್ಲೋಕಗಳನ್ನ ಪುಂಖಾನುಪುಂಖವಾಗಿ ಹೇಳ್ತಾರೆ.
ಯಡಿಯೂರಪ್ಪರ್ನೇ CM ಮಾಡಿದ್ ನಾನು ಅಂತ ಹೇಳ್ಕೊಂಡವ್ರೆ.
ಅವರು IPL match ಇದ್ದಂಗೆ ಯಾವ ಟೀಮ್ ಜಾಸ್ತಿ ಹರಾಜು ಕೊಡ್ತಾರೆ ಅದಕ್ಕೆ ಹೋಗ್ತಾರೆ.
ಏನು ಆಫೀಸರ್ ಮತ್ತೆ ಡ್ಯಾಮೇಜ್ ಜಾಸ್ತಿ ಮಾಡ್ತಾರೆ ಏನೇ ಆದ್ರೂ.
ಅಲ್ಲ, ಅದಕ್ಕೆ ನಾವು ಅದೇ ಉದ್ದೇಶ, ಇದು ಹೆಚ್ಚಾಗಬಾರ್ದು. ಈಗ ಮುಂದೆ ಬರುವಂತ ಜಿಲ್ಲಾ ತಾಲೂಕು ಪಂಚಾಯತ್ ಚುನಾವಣೆ ಸದ್ಯದಲ್ಲೇ ಬರುತ್ತೆ. ಇದಕ್ಕೆ ನಾವು ಅನಿವಾರ್ಯವಾಗಿ ನಾವು ಜನತಾದಳದವ್ರೀಗ ನಾವು ಒಗ್ಗಟ್ಟಾಗಿ ಹೋಗ್ಲೇಬೇಕಾಗುತ್ತೆ. ಅದು ರಾಜ್ಯ ಮಟ್ಟ, ಜಿಲ್ಲೆ ಮಟ್ಟದಲ್ಲಿ ನಡೆದಿರೋದು.
ನಗರಸಭೆಯಲ್ಲಿ ಹತ್ತತ್ರ
ಹೌದು, ನಾವೊಂದೆರಡು ಸೀಟ್ ನಾವು ಗೆಲ್ಲಂತ ಅವಕಾಶ ಇತ್ತು. ನಾವು ಯಾವ್ದೋ ಒಂದ್ ಎರಡು ಕ್ಷೇತ್ರ ಕೇಳ್ಕೊಂಡು ಅವ್ರೊಂದ್ 5 ಕ್ಷೇತ್ರ ನಿಂತ್ಕೊಂಡಿದ್ರೆ ಅವ್ರೊಂದ್ 2 3, ನಾವೊಂದು 2 ಗೆಲ್ಬೋದಿತ್ತು ನಾವು.
ನಾವು ಅದಕ್ಕೋಸ್ಕರ ಫಸ್ಟ್ ಮೀನಾಕ್ಷಿ ಚಂದ್ರನ ಹಾಕ್ಸ್ತೇವೆ ಒಂದು 9ನೇ ವಾರ್ಡ್ಗೆ. ಮತ್ತೆ ಯಾವ್ದನ್ನು ಅನೌನ್ಸ್ ಮಾಡಿಲ್ಲ, ಆಫರ್ ಮಾಡುದು ಬರ್ರಿ ಅಂತ ಹೇಳಿ. ಎಲ್ಲೂ ನಮಗೆ ಶಕ್ತಿ ಇದೆ, ನಮಗೆ ಶಕ್ತಿ ಇದೆ ಅಂತ ಹೋದ್ರು. ಆದ್ರೆ ಅವ್ರ ಶಕ್ತಿಗಿನ ನಮ್ಮ ಶಕ್ತಿನ ನಾವು ತೋರಿಸ್ತೀವಿ.
ಸರ್, MP ಚುನಾವಣೆಯಲ್ಲಿ ಇಷ್ಟೇ ಅಜೆಂಡಾ ಇಷ್ಟೇ. MP ಚುನಾವಣೆಯಲ್ಲಿ ನಮ್ಮ ಹತ್ರ ಎಲ್ಲ ರೇವಣ್ಣವರು ಎಲ್ಲ ನಮ್ಮ ಮನೆಗೆಲ್ಲ ಬಂದು ನಮ್ಗೆಲ್ಲ ಮಾತಾಡಿಸಿ ಎಲ್ಲ ಎಲ್ಲ ಒಟ್ಟಾಗಿ ಹೋಗೋಣ, ಚುನಾವಣೆ ಮಾಡೋಣ ಒಮ್ಮತವಾಗಿ. ಈ ಮನುಷ್ಯ ನಮ್ಮಗಳ ಮೇಲೆಲ್ಲ ಸುಳ್ಳುಗಳು ಹೇಳಿ, ಇವರೆಲ್ಲ ಬೇರೆ ಪಕ್ಷದ ಜೊತೆಲಿದ್ದಾರೆ, ಇವರೆಲ್ಲ ನಿಮ್ಗೆ ಓಟ್ ಹಾಕಲ್ಲ ಅಂತೇಳಿ, ನನ್ನ ಕೈಲೇ ಬರ್ಬೇಕೆಲ್ಲ, ನಾನೇ ಎಲ್ಲ ಪೂರ ನನ್ನ ಕಡೆಯಿಂದಲೇ ಎಲ್ಲ ಆಗ್ಬೇಕೆಲ್ಲ ಅಂತೇಳಿ, ನಮ್ದು ಒಬ್ರದಲ್ಲ, JDS ಅಲ್ಲಿ ಇವತ್ತೇನು 20-30 ವರ್ಷದಿಂದ JDS ಅಲ್ಲಿ ಕೆಲಸ ಮಾಡ್ಕೊಂಡ್ ಬಂದ್ರಲ್ಲ, ಆ ಮುಖಂಡರಿಗೂ ಸಹ ಅಲ್ಲಿ ಏನೇ ಮಾನ್ಯತೆ ಇಲ್ದಂಗ್ ಮಾಡಿ ರೇವಣ್ಣರ್ನ ಬೆದರಿಸಿ, ರೇವಣ್ಣರಿಗೆ ನೀವು ಕೊಡ್ಲ, ನಾನು ಪ್ರೆಸ್ ಮೀಟ್ ಮಾಡಿ ಹೊರಟೋಗ್ಬಿಡ್ತೀನಿ ನಾನೀಗ ಅಂತೇಳಿ ಅವ್ರನ್ನ ಇದು ಮಾಡಿ, ಇವರು ನನ್ನ ಒಬ್ಬನ ಕೈಲಿ ಹೋಗ್ಬೇಕು, ನಾವ್ ಯಾರು ನಮ್ಮನ್ನ ಎಲ್ಲೂ ಒಂದ್ ದಿವ್ಸ ಗಮನಕ್ಕೆ ಹಾಕಿಲ್ಲ, ನಾನು ಒಬ್ಬನಲ್ಲ, ಇಡೀ ಬಿಜೆಪಿ ಟೀಮ್ನ. ಇಲ್ಲ ಅಂತಂದ್ರೆ ಕಳೆದ ಬಾರಿ ಲೋಕಸಭೆ ಚುನಾವಣೆ ನಾವು 10-15 ಸಾವಿರ ಲೀಡ್ ಬರುವಂತ ಅವಕಾಶ ಇತ್ತು. ಯಾರನ್ನು ಸೌಜನ್ಯಕ್ಕೂ ಮಾತಾಡ್ಸೋದೋಗ್ಲಿ, ಯಾರಿಗೂ ಹೇಳ್ಕೊಡು ನಾನೇ ಇಲ್ಲಿ ಅನ್ನೋ ಮನಸ್ಥಿತಿ. ಏನು ಮೊನ್ನೆ ಅರಸೀಕೆರೆ ಕ್ಷೇತ್ರದ ಶಾಸಕರು ಚಂದ್ರಪಟ್ಟಣದ ಸಭೆಯೊಂದರಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರನ್ನ ಸುಮಾರು 93 ವರ್ಷದ ವಯಸ್ಸಿನ ಒಬ್ಬರು ಪ್ರಧಾನಮಂತ್ರಿ, ಮಾಜಿ ಪ್ರಧಾನಿಗಳನ್ನ ಮಿಮಿಕ್ರಿ ಮಾಡಿ ಅವ್ರನ್ನ ಒಂಥರ ಅಣಕಿಸೋ ರೀತಿಯಲ್ಲಿ ಅವಮಾನ ಮಾಡಿರ್ತಕ್ಕಂಥದ್ದು. ಅವರಿಂದ 3 ಬಾರಿ ಅವರ ಆಶೀರ್ವಾದದಿಂದ ಸಕಲ ಎಲ್ಲ ತರ ಅವರ ಒಂದು ನೆರವಿನಿಂದ 3 ಬಾರಿ ಕ್ಷೇತ್ರದಲ್ಲಿ ಶಾಸಕರಾಗಿ ಇವತ್ತು ಒಂದು ಏರಿದ ಏಣಿಯನ್ನೇ ಒದಿತಕ್ಕಂತ ಒಂದು ಪ್ರವೃತ್ತಿಯನ್ನ ಬೆಳೆಸ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಇವತ್ತು ದೇವೇಗೌಡರನ್ನ ಮತ್ತು ಏನು ಜನತಾದಳವನ್ನ, ನಮ್ಮ NDA ಭಾಗವಾಗಿರ್ತಕ್ಕಂಥ ಜನತಾದಳದ ಮುಖಂಡರನ್ನ ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳೋದಕ್ಕೋಸ್ಕರ ಸಭೆಗಳಲ್ಲಿ ಕೋಪವಾಗಿ ಮಾತಾಡ್ತಕ್ಕಂಥದ್ದನ್ನ ಭಾರತೀಯ ಜನತಾ ಪಕ್ಷದ ನಾವುಗಳು NDA ಭಾಗವಾಗಿರ್ತಕ್ಕಂಥ, ಅದರಲ್ಲೂ ಈ ದೇಶದ ಮಾಜಿ ಪ್ರಧಾನಮಂತ್ರಿ, ನಮ್ಮ ಜಿಲ್ಲೆಯ ಮಾಜಿ ಪ್ರಧಾನಮಂತ್ರಿಗಳನ್ನ ಈ ರೀತಿ ಏನು ಅವರು ಅವಮಾನಿಸಿದ್ದಾರೆ, ಅದಕ್ಕೆ ನಾವು ಖಂಡಿಸ್ತೇವೆ ಮತ್ತು ಸಾರ್ವಜನಿಕವಾಗಿ ಅವರು ಕ್ಷಮೆ ಯಾಚಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು JDS ನಿಂದ ಕಳೆದ ಬಾರಿ 2023ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಂತ ಅಭ್ಯರ್ಥಿ ಇವತ್ತು ವಿಧಾನಸಭಾ ಚುನಾವಣೆ ಸ್ಪರ್ಧೆ ಮಾಡಿದ ವ್ಯಕ್ತಿ ನಮ್ಮ ಪಕ್ಷದಲ್ಲಿ ಒಡಕುಂಟು ಮಾಡುವಂತ ಬ್ಲ್ಯಾಕ್ ಮೇಲ್ ಗುಂಪನ್ನ ಸೇರ್ಕೊಂಡು ಇವತ್ತು ಪಕ್ಷ ಕಟ್ಟಿ ಬೆಳೆಸಿದಂತ ರಾಜ್ಯ ನಾಯಕರನ್ನ, ಅದರಲ್ಲೂ ರಾಜ್ಯಾಧ್ಯಕ್ಷರನ್ನ ಮತ್ತು 4 ಬಾರಿ ಮುಖ್ಯಮಂತ್ರಿಯಾಗಿ ರೈತ ಪರ ಬಜೆಟ್ ಕೊಟ್ಟಂತ BS ಯಡಿಯೂರಪ್ಪನವ್ರನ್ನ ದಿನನಿತ್ಯ ಆದಿ ಬೀದಿನಲ್ಲಿ ಬೈಯುವಂತವರ ಜೊತೆ ಸೇರ್ಕೊಂಡು ಬಿಜೆಪಿಯ ಬ್ಯಾನರ್ ಅಡಿನಲ್ಲಿ ಭಿನ್ನಮತೀಯ ಚಟುವಟಿಕೆ ನಡೆಸ್ತಾ ಇರ್ತಕ್ಕಂಥದ್ದು. ಈ ವ್ಯಕ್ತಿ ಈಗ ಯಾವ ಪಕ್ಷದಲ್ಲಿದ್ದಾರೆ, ಇದು ಸಾಧ್ಯನಾ? ಒಂದು ಪಕ್ಷದಲ್ಲಿ ಇಲ್ಲಿ ಜನತಾದಳದಲ್ಲಿ ಸ್ಪರ್ಧೆ ಮಾಡಿದಂತವ್ರು ಅಲ್ಲಿ ಬಿಜೆಪಿನಲ್ಲಿ ಹೋಗಿ ಈ ತರ ಚಟುವಟಿಕೆ ಮಾಡ್ತಾರೆ ಅಂದ್ರೆ ಸಾರ್ವಜನಿಕವಾಗಿ ಪಕ್ಷಕ್ಕೂ ಮತ್ತು ಕಾರ್ಯಕರ್ತರು, ಅನೇಕ ಕಾರ್ಯಕರ್ತರು ಮುಖಂಡರು ನಮಗೂ ಸಹ ಫೋನ್ ಮಾಡಿ, ಇದೇನ್ರಿ ಇದು, ಇಲ್ಲಿ JDS ಅಂತಾರೆ, ಅಲ್ಲೋಗಿ ಬಿಜೆಪಿ ಭಿನ್ನಮತರ ಜೊತೆ ಸೇರ್ಕೊಂಡಿದ್ದಾರೆ. ಇವತ್ತು ಯಡಿಯೂರಪ್ಪನವರ ಮನೇಲಿ ಇದ್ಕೊಂಡು ಅಲ್ಲೆಲ್ಲ ಒಂದು ಅನುಕೂಲವನ್ನು ಪಡೆದು ರಾಜಕೀಯ ಕಾರ್ಯದರ್ಶಿಯಾಗಿ ಅರಸೀಕೆರೆಗೆ ಬಂದು ಸುಮಾರು 4 ವರ್ಷಗಳ ಕಾಲ ಎಲ್ಲ ಸರ್ಕಾರದ ಸವಲತ್ತುಗಳನ್ನ ಮತ್ತೆ ಸರ್ಕಾರಿ ಅಧಿಕಾರಿಗಳನ್ನ ದುರುಪಯೋಗ ಮಾಡ್ಕೊಂಡು ಕೊನೆ ಗಳಿಗೆನಲ್ಲಿ JDS ಜೊತೆನಲ್ಲಿ ಒಪ್ಪಂದ ಮಾಡ್ಕೊಂಡು ಶಿವಲಿಂಗೇಗೌಡರು JDS ಅನ್ನ ಬಿಟ್ಟೋಗಿರೋ ಪರಿಣಾಮ ಇವರು JDS ಅಲ್ಲಿ ಮಾಡ್ಕೊಂಡು ಬಿಜೆಪಿ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆಲ್ಲ ಮಕ್ಕಳನ್ನ ಎತ್ಕೊಂಡು ಹತ್ತು ಕರೆದು ಮಾಡಿ ಇಲ್ಲಿ ಈ ಒಂದು ಅನುಕಂಪವನ್ನ ಗಿಟ್ಟಿಸ್ಕೊಂಡು ಇದು ಈ ದೇವೇಗೌಡರು ಏನು ಇಲ್ಲಿ ಅರಸೀಕೆರೆಗೆ ಬಂದು 2-3 ಸರಿ ಪ್ರಚಾರ ಮಾಡಿದ್ರು. ಮತ್ತು ಶಿವಲಿಂಗೇಗೌಡರು ಏನ್ 3 ಬಾರಿ ಈ ಕ್ಷೇತ್ರದ ಶಾಸಕರಾಗಿ ಅವ್ರೇನು ದರ್ಪ, ದುರಹಂಕಾರ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಏನ್ ಮಾಡಿದ್ರು, ಅದರ ವಿರುದ್ಧವಾಗಿ ಜನ ಅತಿ ಹೆಚ್ಚು ಓಟನ್ನ ಕೊಟ್ರು. ಆದ್ರೆ ಈ ವ್ಯಕ್ತಿ ಇವತ್ತು ಕಳೆದ ಇದರಲ್ಲಿ ಲೋಕಸಭಾ ಚುನಾವಣೆ ಇರ್ಬೋದು, ನಗರಸಭಾ ಚುನಾವಣೆ ಇರ್ಬೋದು, ರಾಜ್ಯದಲ್ಲಿ ದೇಶದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಒಪ್ಪಂದ ಇದ್ದಾಗ್ಯೂ ಸಹ ಇವರು ಅದಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ಕೊಡದಲೆ ಎಲ್ಲ ಮುಖಂಡರನ್ನ ಕಡೆಗಣಿಸಿ ಅವರು 3 ಬಾರಿ 4 ಬಾರಿ ಶಾಸಕರಾಗಿ ಅವರೇನೋ ಒಂದು ದುರಾಂಕಾರದ ಪರಮಾವಧಿಯಲ್ಲಿ ಮೆರೀತಾ ಇದ್ದಾರೆ. ಈ ಮನುಷ್ಯ ಒಂದ್ಸರ್ನು ಶಾಸಕರಾಗ್ದಲೇನೆ ದುರಾಂಕಾರದ ಪರಮಾವಧಿನಲ್ಲಿ ಯಾವ ಮುಖಂಡರನ್ನ, ಜೆಡಿಎಸ್ ಮುಖಂಡರಿರ್ಬೋದು, ಬಿಜೆಪಿ ಮುಖಂಡರ ಸೌಜನ್ಯಕ್ಕೂ ಸಹ ಮಾತಾಡ್ಸಂತದ್ದು ಮತ್ತೆ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡರೆ ತಾನೇ ಇಲ್ಲಿ ಬಾವಿ ಶಾಸಕ ಆಗೋಗ್ಬಿಟ್ಟಿದೀನಿ ಅಂತೇಳಿ ಈ ಒಂದು ಮೆರಿತಾ ಇರ್ತಕ್ಕಂತ ಈ ವ್ಯಕ್ತಿನ ಯಾಕೆ ರೇವಣ್ಣವರು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಜೆಡಿಎಸ್ ಅಧ್ಯಕ್ಷರಾದಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡ್ತಾ ಇಲ್ಲ? ಈಗ ನಮ್ಮ ಕಳೆದ ಬಾರಿ ಮೈಸೂರಿನ ಪಾದಯಾತ್ರೆ ಚಲೋ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಮುಖಂಡರು, ಹಾಸನದ ಮಾಜಿ ಶಾಸಕರು ಮತ್ತು ಈಗಿನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರೀತಮ್ ಗೌಡ್ರ ಬಗ್ಗೆ ಕುಮಾರಸ್ವಾಮಿ ಅವರು ಮಾತು ಹೇಳಿದ್ರು. ನಮ್ಮ ಪಕ್ಷಕ್ಕೆ ದ್ರೋಹ ಬಗದಂತವ್ರನ್ನ, ವಿಷಯ ಇದ್ದಂತವ್ರನ್ನ ನೀವು ಇಟ್ಕೊಂಡು ಉಸ್ತುವಾರಿ ಕೊಟ್ಕೊಂಡು ನೀವು ನಮ್ಮ ಪಾದಯಾತ್ರೆ ಮಾಡ್ತಾ ಇದ್ದೀರಾ ಅಂತೇಳಿ ನಮ್ಮ ಪಕ್ಷದ ಮುಖಂಡರ ಮೇಲೆ ಅವರು ಆರೋಪ ಮಾಡಿದ್ರು. ಆದ್ರೆ ನಾವೀಗ ಕೇಳಕ್ ಬಯಸ್ತೀವಿ, ಇವರು ಯಾರ ಮನೆಗೆ ವಿಷಯಕ್ಕೆ ಬಂದ್ರು? ಇವತ್ತಿವರು ಬಿಜೆಪಿ ಮನೆಗೆ ವಿಷಯಕ್ಕೆ ಹೊರಟಿದ್ದಾರೆ. ಬಿಜೆಪಿಯ ಭಿನ್ನಮತದ ಜೊತೆನಲ್ಲಿ ಇವತ್ತು NDA ಭಾಗವಾಗಿದ್ಕೊಂಡು, ಇವತ್ತು ಜೆಡಿಎಸ್ ಅಭ್ಯರ್ಥಿಯಾಗಿದ್ಕೊಂಡು ಬಿಜೆಪಿ ಬ್ಯಾನರ್ ಅಡಿನಲ್ಲಿ ಬಿಜೆಪಿ ಪಕ್ಷದ ಜೊತೆನಲ್ಲಿ ಭಿನ್ನಮತ ಚಟುವಟಿಕೆ ಮಾಡಿ ಪಕ್ಷವನ್ನ ಕುಗ್ಗಿಸ್ತಕ್ಕಂತ ಕೆಲಸ ಮಾಡೋದಕ್ಕೆ ನಿಮ್ದೇನಾರು ಕುಮ್ಮಕ್ಕಿದ್ಯಾ? ನೀವೇನಾದ್ರೂ ಇವ್ರನ್ನ ಬ್ಲಾಕ್ ಮೇಲ್ ಮಾಡ್ರಿ ಹೋಗ್ರಿ ಅಂತೇಳಿ ಕಳ್ಸಿದ್ದೀರಾ? ಅಥವಾ ಏನಾದ್ರೂ ಬಿಜೆಪಿ ಅವ್ರನ್ನ ಏನಾದ್ರು ಆಪರೇಷನ್ ಮಾಡಿ, ಯಾಕೆಂದ್ರೆ ಆಪರೇಷನ್ ಸ್ಪೆಷಲಿಸ್ಟ್ಗಳು ಇವರೆಲ್ಲ, ಅಲ್ಲಿ ಸೇರಿರ್ತಕ್ಕಂಥವ್ರು ಎಲ್ಲರೂ ಬ್ಲಾಕ್ ಮೇಲರ್ಸ್ ಎಲ್ಲ. ಆ ಬ್ಲಾಕ್ ಮೇಲರ್ ಜೊತೆಗೆ ಸೇರ್ಕೊಂಡಿರೋದ್ರಿಂದ ಏನಾದ್ರು ಬಿಜೆಪಿನ ಆಪರೇಷನ್ ಮಾಡಿ ಜನತಾದಳ ಕರ್ಕೊಂಬರಕ್ಕೆ ಏನಾದ್ರು ಈ ವ್ಯಕ್ತಿನ ಕಳ್ಸಿದೀರಾ? ಇವ್ರು ಅನೇಕ ಇಲ್ಲೆಲ್ಲ ಅರಸೀಕೆರೆನಲ್ಲಿ ಪ್ರಚಾರ ಇದ್ದಂಗೆ ಚಾಣಕ್ಯ ಮತ್ತು ಎಲ್ಲ ಯಾರನ್ನ ಬೇಕಾದ್ರೂ ಆಪರೇಷನ್ ಮಾಡಿ ಕರ್ಕೊಂಬಂದ್ಬಿಡ್ತಾರೆ, ಸರ್ಕಾರನೇ ಕೆಡವಾಕ್ಬಿಡ್ತಾರೆ ಅಂತೇಳಿ ಪುಂಖಾನ್ ಪುಂಖವಾಗಿ ಅವರೆಲ್ಲ ಕೆಲವರು ಹೇಳ್ಕೊಂಡು ಅವರ ಹಿಂಬಾಲಕರು ಹೇಳ್ಕೊಂಡು ಓಡಾಡ್ತಾರೆ. ಆ ಹಿನ್ನೆಲೆಯಲ್ಲಿ ನಾನು ರೇವಣ್ಣ ಅವರಿಗೆ, ಕುಮಾರಸ್ವಾಮಿ ಅವರಿಗೆ ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕು. ಈ ವ್ಯಕ್ತಿ ಜೆಡಿಎಸ್ ಅಲ್ಲಿದ್ದಾರೋ, ನಿಮ್ ಪಕ್ಷದಲ್ಲಿ ಇದ್ದಾರೋ ಇಲ್ವೋ, ಅಥವಾ ಏನಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ, ಇದನ್ನ ನೀವು ಕ್ರಮ ತಗೋಬೇಕು. ನಮ್ಮ ಪಕ್ಷಕ್ಕೆ ಮತ್ತು ಕಾರ್ಯಕರ್ತರಿಗೆ ಆಗ್ತಕ್ಕಂಥ ಮುಜುಗರವನ್ನ ತಪ್ಪಿಸ್ಬೇಕು ಅಂತೇಳಿ ಈ ಮೂಲಕ ನಾವು ರೇವಣ್ಣವರಿಗೆ ಮತ್ತು ಕುಮಾರಸ್ವಾಮಿಗೆ ಆಗ್ರಹ ಪಡಿಸ್ತಾ ಇದೀವಿ. ಜೊತೆಗೆ ಇಲ್ಲಿ ಕಳೆದ ವಿಧಾನಸಭಾ ಚುನಾವಣೆಗಿಂತ ಹಿಂದಿಂದಲೂ ಸಹ ಇವರು DK Shivakumar ಜೊತೆ ಹಾಸನಾಂಬ ದೇವಸ್ಥಾನದಲ್ಲಿ DK Shivakumar ಮುಖ್ಯಮಂತ್ರಿಗಳಾಗಿ ಅಂತ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ಜೊತೆನಲ್ಲಿ ಒಡನಾಟ ಇಟ್ಕೊಳ್ಳೋಂಥದ್ದು, ಇಲ್ಲಿ ಬಿಜೆಪಿ ಇದ್ಕೊಂಡು ದಳದಲ್ಲಿ ಒಡನಾಟ ಇಟ್ಕೊಳ್ಳೋಂಥದ್ದು, ಇದು ಶಾಸಕರು ಇವ್ರಿಗೂ ಇದೊಂಥರ ಯಾವಾಗ ಇದು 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 ಒಂಥರ ಕರಗತ ಆಗ್ಬಿಟ್ಟೈತಿ ಇವ್ರಿಗೆ. ಶಾಸಕರು ಅಷ್ಟೇ, ಕೆಲೆಂಗೆರೆಗೆ ಹೋಗೋದು ಯಡಿಯೂರಪ್ಪನವ್ರನ್ನ ಹೊಗಳೋದು, ಕೆಂಕೆರೆಗೆ ಹೋಗೋದು ಸಿದ್ದರಾಮಯ್ಯನವ್ರನ್ನ ಹೊಗಳೋದು, ಸಾಬರು ಬೀದಿಲಿ ಹೋಗೋದು ಜಮೀರ್ ಅಹಮದ್ ಹೊಗಳೋದು, ಇನ್ಯಾವುದೋ ಗಂಡಸಿನಲ್ಲಿ ಯಾವ್ದೋ ಒಕ್ಕಲಿಗರ ಜಾಗದಲ್ಲಿ ಹೋಗೋದು DK Shivakumar ಹೊಗಳೋದು. ಇದು ಶಾಸಕರು ಅಷ್ಟೇ, ಈ ಮನುಷ್ಯನು ಅಷ್ಟೇ. ಇದು ನಿರಂತರ ಇವರು ಯಾವ ಪಕ್ಷದ ಬೇಕಾದ್ರೆ ಜೊತೆ ಮಾಡ್ಕೆ ಮಾಡ್ಬೋದು. ಇವ್ರು ಯಾರು ವಿರೋಧ ಇದ್ದಾರೆ ಅವ್ರ ಮೇಲೆ ಮಾತ್ರ ಪಟ್ಟ ಕಟ್ಬಿಡೋದು. ಇವರು ಅಂತರ್ ಜೊತೆ ಚೆನ್ನಾಗಿದ್ದಾರೆ, ಇವ್ರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ, ಇವ್ರು ಮೋಸ ಮಾಡ್ತಾ ಇದಾರೆ ಅಂತೇಳಿ ಅಪಪ್ರಚಾರ ಮಾಡ್ಕೊಂಡು ಓಡಾಡಂತ ವ್ಯಕ್ತಿಗಳು ಇವತ್ತು ಅರಸೀಕೆರೆನಲ್ಲಿ ಏನು ಒಂದು ಪಕ್ಷ ಸಿದ್ಧಾಂತ ಹೊಸದಾಗಿ ಬರ್ತಕ್ಕಂಥ ರಾಜಕಾರಣಿಗಳಿಗಿರ್ಬೋದು, ಯಾವುದೋ ಒಂದು ರಾಜಕೀಯ ಆಸಕ್ತರು ಇರ್ಬೋದು, ಸಾರ್ವಜನಿಕರಿರ್ಬೋದು, ಗೊಂದಲದ ವಾತಾವರಣ ಆಗಿದೆ. ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಬಿಜೆಪಿನಲ್ಲಿ ಗೆದ್ದಿರಂತ ನಗರಸಭೆ ಸದಸ್ಯರೆಲ್ಲ ದಳದಲ್ಲಿರೋದು. ಇಲ್ಲಿ ಬಿಜೆಪಿ ಬಾವುಟ ಹಾಕೊಂಡು ಇಲ್ಲಿ ಬರ್ತಾರೆ, ಅಲ್ಲಿ ದಳದ ಜೊತೆ ಓಡಾಡ್ತಾರೆ. ಓಲಿ ಅದು NDA. ಆದ್ರೆ ಈ ಕ್ಷೇತ್ರದಲ್ಲಿ ಈಗ ಆಗಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರು ನಾನು ಇಬ್ರಾಹಿಂ ಜನತಾದಳ ಅಂತ ಹೇಳ್ತಾರೆ, ಇವತ್ತು ಶಾಸಕರ ಜೊತೆ ಓಡಾಡ್ತಾರೆ. ಪತ್ರಕರ್ತರಿಗೆ ಅಷ್ಟೇ ಅಲ್ಲ, ಸಾರ್ವಜನಿಕರಿಗೆ, ಜನಗಳಿಗೆ, ಎಲ್ಲಾ ರಾಜಕೀಯ ಲೀಡರ್ಗಳು ಗೊಂದಲ ಏನಂದ್ರೆ ಯಾವ ಪಕ್ಷದಲ್ಲಿ ಯಾರಿದ್ದಾರೆ ಅನ್ನೋದು ಗೊಂದಲ ಆಗಿದೆ ಎಲ್ಲರಿಗೂ. ಇದಕ್ಕೆ ಶಾಸಕರು ಕಾರಣ. ಮತ್ತೆ ಇವತ್ತೇನು ಇಲ್ಲಿ ಬಂದು ಅರಸೀಕೆರೆನಲ್ಲಿ ಇವತ್ತು ರಾಜಕೀಯದಲ್ಲಿ ನಾನೇ ಎಲ್ಲ ಆಗೋಗ್ಬಿಟ್ಟಿದೀನಿ ಅಂತೇಳಿ ಇವತ್ತು ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ ಸ್ವೇಚ್ಛಾಚಾರ ನಡವಳಿಕೆ ಮಾಡ್ತಿರ್ತಕ್ಕಂಥ ಇಂಥ ವ್ಯಕ್ತಿಗಳಿಗೆ ಕಡಿವಾಣ ಹಾಕ್ಬೇಕು. ಸಿದ್ಧಾಂತ ಪಕ್ಷ ಅಂತೇಳಿ ಕಾರ್ಯಕರ್ತರು ಏನು ನಂಬಿಕೊಂಡಿದ್ದಾರೆ ಅಂತವ್ರಿಗೆ ಅವಮಾನ ಆಗದ ರೀತಿಯಲ್ಲಿ ಇಂಥದ್ದು ಕ್ರಮ ತಗೊಳ್ಬೇಕು ಅಂತೇಳಿ ಈ ಮೂಲಕ ನಾವು ರೇವಣ್ಣವರಿಗೆ, ಕುಮಾರಸ್ವಾಮಿಗೆ ಇಂಥ ವ್ಯಕ್ತಿನ ವಿಚಾರಣೆಯನ್ನು ಒಳಪಡಿಸ್ಬೇಕು. ನೀವು ತಗೊಂತ ಮಾಡ್ತಕ್ಕಂಥ ಕೆಲಸ ಇದೆ, ಇದೇನು ಅನ್ನೋದಕ್ಕೆ ಕಾರಣ ಕೊಡ್ಬೇಕು ಅಂತೇಳಿ ಉತ್ತರ ಕೊಡ್ಬೇಕು. ನಾ ಈ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಮಾಜಿ ಪ್ರಧಾನಿ ದೇವೇಗೌಡರನ್ನ ವ್ಯಂಗ್ಯವಾಗಿ ಆಡಿರ್ತಕ್ಕಂಥ ಶಿವಲಿಂಗೇಗೌಡರನ್ನ ಖಂಡಿಸ್ತಕ್ಕಂಥದ್ದು, ಮತ್ತೆ NDA ಭಾಗವಾದಂತಹ JDS ಪಕ್ಷದ ಈ ಕ್ಷೇತ್ರದ ಒಂದು ಪ್ರತಿನಿಧಿಯಾಗಿ ಅಭ್ಯರ್ಥಿಯಾಗಿದ್ದಂತ ಸಂತೋಷ್ ಅವರು ಇವತ್ತು ಎರಡೂ ಕಡೆ ಒಂದು ನಾಟಕದ ರೀತಿ ರಾಜಕೀಯ ಮಾಡಿ ಏನೋ ಒಂದು ಲಾಭದ ಅಂಶಕ್ಕಾಗಿ ಓಡಾಡ್ತಿರೋದನ್ನ ಖಂಡಿಸೋ ಉದ್ದೇಶಕ್ಕೆ ಈ ಒಂದು ಪತ್ರಿಕಾಗೋಷ್ಠಿನ ಕರೆದಿರ್ತಕ್ಕಂಥದ್ದು. ಏನು ಸಂತೋಷ್ ಅವರಿದ್ದಾರೆ, ಈ ಕ್ಷೇತ್ರದಲ್ಲಿ NDA ಮೈತ್ರಿನ ಗಾಳಿಗೆ ತೂರಿ ಸ್ವೇಚ್ಛಾಚಾರವಾಗಿ ತಾನೇ ಲೀಡ್ರು ತನ್ಬಿಟ್ಟು ಇನ್ ಯಾರು ಇಲ್ಲ ಅನ್ನೋ ರೀತಿಲಿ BJP ಹೆಸರು ಬಂದಾಗಲೂ ಮಾಡಿ ಪಕ್ಷನ ಹದಗೆಡಿಸಿರ್ತಕ್ಕಂಥದ್ದು ಈಗಾಗಲೇ ತಾಲೂಕಿನ ಜನಕ್ಕೆ ಗೊತ್ತಿರೋಂಥ ವಿಷಯ. ಅವ್ರದೇ ಫೋಟೋ, ಒಂದು ಕಮಲ ಚಿಹ್ನೆ, ಒಂದು ಮೋದಿ ಅವ್ರ ಫೋಟೋ, ಎರಡು ಬಿಟ್ರೆ ಮೂರ್ ಫೋಟೋಗಳು ಬಿಟ್ರೆ ಇನ್ನೇನು ಹಾಕದಂಗೆ ಈ ಕ್ಷೇತ್ರದಲ್ಲಿ ಯಾರು ಬಿಜೆಪಿ ಇಲ್ವೇ ಇಲ್ಲ ಅನ್ನೋ ರೀತಿ ಬಿಂಬಿಸಿ ಸ್ವಯಂ ಘೋಷಿತ ನಾಯಕನಾಗಿ ಓಡಾಡಿ ಬಿಜೆಪಿನ ಎಲ್ಲಾ ಕಡೆಯಿಂದ ಹಾದಿ ತಪ್ಪಿಸಿ, ಕಾರ್ಯಕರ್ತರ ದಿಕ್ ತಪ್ಪಿಸಿ ಪಕ್ಷಕ್ಕೆ ಒಂದು ಒಳ ಏಟ್ ಕೊಟ್ಟಿದ್ದಂತ ಈಗಾಗಲೇ ತಾಲೂಕಿನ ಜನ ನೋಡಿದ್ದಾರೆ. NDA ಮೈತ್ರಿ ತಮಗೆಲ್ಲ ನೀವು ವೈಯಕ್ತಿಕವಾಗಿ ಸಿಕ್ಕಿದಾಗ ಸ್ನೇಹದಿಂದ ನಮಗೆ ಪ್ರಶ್ನೆ ಮಾಡ್ತಿದ್ವಿ, ಮೈತ್ರಿ ಇಲ್ವಾ ಅಂತ ಹೇಳಿ. ನಗರಸಭಾ ಚುನಾವಣೆಯಲ್ಲಿ NDA ಮೈತ್ರಿ ಇಲ್ವಾ, ಏನಾಯ್ತು ಹೇಗೆ ಅಂತ ಕೇಳ್ತಿದ್ವಿ.
ಈ ಹಿಂದೆ ಲೋಕಸಭಾ ಚುನಾವಣೆ ನಡೆದ ಸಂದರ್ಭದಲ್ಲಿ ಹಳ್ಳಿ ಮನೆಯಲ್ಲಿ ಒಂದು ಸೌಹಾರ್ದ ಸಭೆ ಕರೆದು ಜೆಡಿಎಸ್ ಬಿಜೆಪಿ ಮೈತ್ರಿ ಸಭೆ ಕರೆದು ಮಾಡಿ ಎಲ್ಲರನ್ನು ಮಾತಾಡಿಸಿ ಒಟ್ಟಾಗಿ ಹೋಗ್ರಿ ಅಂತ ಹೇಳಿದ ಕೂಡ ಬಿಜೆಪಿಯವ್ರನ್ನ ಯಾವುದೇ ರೀತಿಯ ಜೊತೆಗೆ ತಗೊಂಡು ಹೋಗ್ದಂಗೆ ಬೇಕಾಬಿಟ್ಟಿ ಆಡ್ಕೊಂಡು ಈ ಕ್ಷೇತ್ರದಲ್ಲಿ ಜೆಡಿಎಸ್ ಪ್ರಾಬಲ್ಯ, ಒಟ್ಟಾರೆ NDA ಪ್ರಾಬಲ್ಯಕ್ಕೆ ದೊಡ್ಡ ಹೇಟ್ ಕೊಟ್ಟಿದ್ದಂಥದ್ದು ಸಂತೋಷ್ ಅವರು. ಅದು ನೇರವಾಗಿ ಹೇಳ್ಬೋದು. ಏಕೆಂದ್ರೆ ಇನ್ನು 4-5 ಸಾವಿರ ಓಟ್ ಕೊಡಕ್ಕೆ ಏನ್ ದೊಡ್ಡ ತೊಂದರೆ ಆಗಿರ್ಲಿಲ್ಲ. ಇಬ್ರು ಒಟ್ಟಾಗಿ ಹೋಗಿದ್ರೆ ಈ ತಾಲೂಕಲ್ಲಿ NDA ಮೈತ್ರಿಗೆ ಏನಿಲ್ಲ ಅಂತೂ 10,000 ಲೀಡ್ ಕೊಡೋಂತ ಶಕ್ತಿ ಈಗಲೂ ಇದೆ, ಇದ್ದೆ ಅವತ್ತು ಇತ್ತು. ಆದ್ರೆ ಜೊತೆಗೆ ಹಾಕೊಂಡು ಹೋದಂಗೆ ಏನ್ NDA ಮೈತ್ರಿ ಧಿಕ್ಕರಿಸಿ ಹೋದ ಪರಿಣಾಮ ಈ ತಾಲೂಕಲ್ಲಿ ಶಿವಲಿಂಗೇಗೌಡರು ಪ್ರಾಬಲ್ಯ ಇದ್ದಾರೆ ಅನ್ನೋಂಥದ್ದನ್ನ ಸಂತೋಷ್ ಅವರು ತೋರ್ಸ್ಕೊಟ್ಟಿದ್ದು. ಅದು ಇವತ್ತು ಹೇಳ್ತೀನಿ, ಸಂತೋಷ್ ಅವ್ರ ತಪ್ಪಿನಿಂದಲೇ ಈ ತಾಲೂಕಲ್ಲಿ ಕಾಂಗ್ರೆಸ್ ಲೀಡ್ ಆಯ್ತು ಅಂತ ಹೇಳಿ. ಈ ಎಲ್ಲಾ ರೀತಿಯಿಂದ ಸಂತೋಷ್ ಅವರು NDAಗೆ ಧಕ್ಕೆ ಮಾಡ್ತಿದ್ದಾರೆ. ಮತ್ತೆ ಅವರು ಇಲ್ಲಿ JDS, ಅಲ್ಲಿ ಯತ್ನಾಳ್ ಅವ್ರನ್ನ ಹಿಡ್ಕೊಂಡು ಅವ್ರ ಜೊತೆಗೆ ಇವ್ರ ಜೊತೆ ಕುಣ್ಕೊಂಡು ಅಲ್ಲಿ ಯಾವ ಪಕ್ಷ ಅಂತ ಗೊತ್ತಿಲ್ಲ, ಏನಂತ ಹೋಗ್ತಾರೆ ಅಂತ ಗೊತ್ತಿಲ್ಲ, ಒಟ್ಟೆ ಜೊತೆಗಿರ್ತಾರೆ, ಎಲ್ಲಾರು ನೋಡಿರೋಂಥ ವಿಷಯ. ಇದನ್ನೆಲ್ಲ ನೋಡಿದ್ರೆ ನಾವು ರೇವಣ್ಣವರು ಮತ್ತೆ JDS ರಾಜ್ಯ ವರಿಷ್ಠರಿಗೆ ಆಗ್ರಹ ಮಾಡೋದಿಷ್ಟೇ, ಸಂತೋಷ್ ಅವ್ರ ನಿಲುವೇನು ಅಂತ ಹೇಳಿ ತೀರ್ಮಾನ ಮಾಡಿ ಅವರು JDS ಅಲ್ಲಿ ಇದ್ದಾರೋ ಅಥವಾ ಸುಮ್ನೆ ಎಲ್ಲಂದ್ರಲ್ಲಿ ಪ್ರಚಾರ ಗಿಟ್ಸ್ಕೊಳಕ್ ಓಡಾಡ್ತಾರೋ, ಅವ್ರ ಉದ್ದೇಶ ಏನು ಅನ್ನೋಂಥದ್ದನ್ನ ಶೀಘ್ರವಾಗಿ ಬಗೆಹರಿಸಲಿಲ್ಲ ಅಂತಂದ್ರೆ ಇಲ್ಲಿ NDA ಧಕ್ಕೆ, ನಿಮ್ಮ ಪಕ್ಷಕ್ಕೂ ಧಕ್ಕೆ, ಎಲ್ಲಾ ರೀತಿಯಲ್ಲೂ ಧಕ್ಕೆ ತಂದ್ಕೊತೀರ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಅವರೆಲ್ಲ ಶಿವಲಿಂಗೇಗೌಡರ ಹತ್ರ ಚೆನ್ನಾಗಿದ್ದಾರೆ ಅಂತೇಳಿ ನನಗೆ ರಾತ್ರಿ ಒಬ್ಬ ಮಾಶಯ ಫೋನ್ ಮಾಡಿದ್ರು, ಸರ್ ಪ್ರೆಸ್ ಮೀಟು ಶಿವಲಿಂಗೇಗೌಡರು ಮಾಡಿಸ್ತಾರೆ. ನಾನು ಅದಕ್ಕೆ ತುಂಬಾ ಖಾರವಾಗಿ ಉತ್ತರ ಕೊಟ್ಟಿದ್ದೀನಿ, ಅದು ಹೇಳ್ಬಾರ್ದು ಇಲ್ಲಿ, ಅದು ಪತ್ರಿಕಾಗೋಷ್ಠಿಲಿ ಹೇಳುವಂತ ಮಾತಲ್ಲ ಅದು. ಯಾಕೆಂದ್ರೆ ವೈಯಕ್ತಿಕವಾಗಿ ನಮಗೂ ದೇವ್ರು, ನಾನು ಹೇಳ್ದೆ ನೋಡಪ್ಪ, ನಮಗೂ ವಿದ್ಯೆ ಕೊಟ್ಟವನೆ, ಬರೆಯೋ ಶಕ್ತಿ ಕೊಟ್ಟವನೆ, ಮಾತಾಡೋದು ಬರುತ್ತೆ ನಮಗುವೆ. ನಾವು ಸಾರ್ವಜನಿಕ ಜೀವನದಲ್ಲಿ ನಾವು ಒಂದು ನಿಷ್ಠೂರವಾದಿಯಾಗಿ ಒಂದು ಗೌರವಯುತವಾಗಿ ಬದುಕ್ತಾ ಇದೀವಿ. ನಾವ್ ಯಾರೋ ಹೇಳಿದ್ ಕೇಳಿದ್ದೆಲ್ಲ ಮಾಡುವಂತದ್ದು ವ್ಯಕ್ತಿತ್ವ ನಮ್ದಲ್ಲ. ಇದೆಲ್ಲ ಅವ್ರದ್ದು ಪ್ರತಿಷ್ಠೆ. ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ 2-3 ವರ್ಷಗಳಿಂದ ವಿಜಯ್ ಕುಮಾರ್ ಇರ್ಬೋದು, ನಾವಿರ್ಬೋದು, ಬಿಜೆಪಿ ಮುಖಂಡರ ಮೇಲೆ ಫೋನ್ ತೆಗಿಬಾರ್ದು ನಾವು. ಅಷ್ಟು ಮನೆಯಲ್ಲಿ 16 ಜನ ಕೂರಿಸ್ಕೊಂಡು ದಿನನಿತ್ಯ ನಮ್ಗಳ ಮೇಲೆ ಕೆಟ್ಟ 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 ಕಾಮೆಂಟ್ ಮಾಡಿಸೋದು, ನಮ್ಮ ಮೇಲೆ ಎಷ್ಟು ಅಪಪ್ರಚಾರಗಳು, ಸುಳ್ಳುಗಳು, ನ್ಯಾಯವಾಗಿದ್ದರ ಮೇಲೆ ಸುಳ್ಳುಗಳು, ಯಾರು ಖಡಕ್ಕಾಗಿದ್ದಾರೆ, ಯಾರು ನ್ಯಾಯವಾಗಿದ್ದಾರೆ, ಯಾರು ಪಕ್ಷದ ಪರವಾಗಿದ್ದಾರೆ, ಅವ್ರ ಮೇಲೆಲ್ಲ ಸುಳ್ಳುಗಳು ಒಪ್ಸ್ಕೊಂಡು ಹೋಗೋದು. ಅಂತದೇನ್ ಬಂದೈತಿ ಈಗ ಶಿವಲಿಂಗೇಗೌಡರು ಹೇಳ್ಬೇಕಲ್ಲ, ಯಾವ್ದಾದ್ರು ಒಂದೊಂದು ಪ್ರೂಫ್ ಕೊಡ್ಬೇಕಲ್ಲ. ಶಿವಲಿಂಗೇಗೌಡರ ಹತ್ರ ಯಾವ್ದಾದ್ರು ನಾವು ಸಂಪರ್ಕ ಮಾಡಿರೋದು, ಏನಾರ ಅವ್ರ ಹತ್ರ ಹೊಂದಾಣಿಕೆ ಮಾಡ್ಕೊಂಡಿರೋದು, ಏನಾರ ಅವ್ರ ಹತ್ರ ಇದ್ ಮಾಡಿರೋದು ಏನಾಗಿದೆ? ಶಿವಲಿಂಗೇಗೌಡರಿಂದ ನಾವೇನ್ ಕಮ್ಮಿ ಇದೀವಿ? ಶಿವಲಿಂಗೇಗೌಡರ ಹತ್ರ ಜೀವನ ಮಾಡಂತ ನಮಗೇನು ಇದ್ ಮಾಡಿಲ್ವಲ್ಲ ನಾವು.
ಅದರಿಂದ ಈ ತರ ನಮ್ಮ ಪಕ್ಷದ ಮುಖಂಡರನ್ನ ಯಾರು ಅವ್ರಿಗೆ ವಿರೋಧ ಇರ್ತಾರೆ ಅಂತ ಮೇಲೆಲ್ಲ ಗೂಬೆ ಕೂರ್ಸಂತ ಕೆಲಸನ ವ್ಯವಸ್ಥಿತವಾಗಿ ಒಂದು ಟೀಮು, Arsikere ಒಂದು ಟೀಮ್ ಇದೆ, ಇದೇ ಅವ್ರ ಕೆಲಸ. ಅಪಪ್ರಚಾರ ಮಾಡೋಂಥದ್ದು, ಸುಳ್ಳು ಸುದ್ದಿ ಹಬ್ಸಂಥದ್ದು, ಅವ್ರ ವಿರೋಧಿಗಳನ್ನೆಲ್ಲ ಅಳಿಬೇಕು, ಇಲ್ಲ ಅವ್ರನ್ನ ಸನ್ಮಾ ಅವ್ರು ಎದುರ್ಕೊಂಡು ಇವ್ರ ಹತ್ರ ಹೋಗ್ಬಿಡ್ಬೇಕು. ಯಾರು ಎದುರ್ಕೊಂಡು ಹೋಗಲ್ಲ ಅವ್ರ ಮೇಲೆಲ್ಲ ಅಪಪ್ರಚಾರಗಳು ನಿಲ್ಸ್ಕೊಂಡು ಹೋಗಕ್ಕೆ ಒಂದು ಟೀಮ್, ಆ ಟೀಮ್ ಐತೆ ಅವ್ರದ್ದು ಇದೇ ಕೆಲಸ. ಒಂದ್ 8 ಜನ ಇದಾರೆ, ಅವ್ರ Arsikere ತುಂಬ ಓಡಾಡ್ತಾ ಇರ್ತಾರೆ ಬೈಕ್ಗಳಲ್ಲಿ, ಅಲ್ಲೋಗಿ ಇಲ್ಲೋಗಿ ಇಲ್ಲೋಗಿ ಹೇಳ್ಕೊಂಡು ಸಂಜೆ ಜೊತೆಗೆ ಸುಳ್ಳುಗಳನ್ನ ಎಲ್ಲರ ಮನೆಗೂ ತಲುಪಿಸ್ಕೊಂಡ್ಬಿಡ್ತಾರೆ ತಗೊಂಡು. ಆಗ್ಬೋದಾ ಸ್ವಾಮಣ್ಣ ಟೀ?
ಇಡೀ ದೇಶದಲ್ಲಿ ಇವತ್ತು ಹೊಂದಾಣಿಕೆ ಮಾಡ್ಕೊಂಡು ಎಲ್ಲಾ ಕಡೆ ಬಿಜೆಪಿ JDS ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದೆ. ಆದ್ರೆ ನಮ್ಮ Arsikereಯಲ್ಲಿ ನಮ್ಮ ಅಧ್ಯಕ್ಷ ಹೇಳಿದಾಗೆ ಸ್ವಂತ ಪ್ರತಿಷ್ಠೆಯಿಂದ ಇವತ್ತು ಸ್ವಂತ ಪ್ರತಿಷ್ಠೆಯಿಂದ ನಂದೇ ಆಗ್ಬೇಕು, ಎಲ್ಲ ನಂದೇ ಅಂತ ಹೇಳ್ಕೊಂಡು ಇವತ್ತು ಎರಡು ಪಕ್ಷನ ಇವತ್ತೇನು ಬಿಜೆಪಿನ ಹಿಂದೆ ಏನು ದಾರಿ ತಪ್ಪಿಸೋಗಿದ್ದು ಇವತ್ತು JDS ಸಹ ದಾರಿ ತಪ್ಪಿಸೋ ಕೆಲಸ ಇವತ್ತು ನಡೆಸ್ತಾ ಇದ್ದಾರೆ. ಇದು ನಿಲ್ಬೇಕು. ಇವತ್ತು ಏನು ಬಸವಣ್ಣವರು ಹೇಳಿದ್ರು, ಇವತ್ತು ನಮ್ಮ JDS ನ ರೇವಣ್ಣವರು ಹಾಗೂ ಕುಮಾರಸ್ವಾಮಿ ಅವರು ಇದಕ್ಕೆ ಸರಿಯಾದ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ಎರಡೂ ಪಕ್ಷಗಳಿಗೆ ಇಡೀ ನಮ್ಮ Arsikere ವಿಧಾನಸಭಾ ಕ್ಷೇತ್ರ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ಎರಡೂ ಪಕ್ಷಗಳಿಗೆ ಇವೆಲ್ಲ ನಡವಳಿಕೆ ಮುಂದುವರೆದ್ರೆ ಎರಡೂ ಪಕ್ಷಕ್ಕೂ ಬಹಳ ಅನಾಹುತಗಳಾಗ್ತವೆ. ಅದರಿಂದ ಇವತ್ತೇನು ಇಬ್ರು ನಾಯಕರುಗಳು ಕೂತು ಇದನ್ನ ಏನು ನಮ್ಮ ವಿರೋಧ ಚಟುವಟಿಕೆ ನಡೆಸ್ತಿರುವ ಪಕ್ಷದಲ್ಲಿ ಅವ್ರು ಯಾವುದೇ ಕ್ಷೇತ್ರಕ್ಕೆ ಹೋದ್ರು, ಇವತ್ತು ಯತ್ನಾಳ್ ಇರ್ಬೋದು, ಇವರೆಲ್ಲ ಇರ್ಬೋದು, ಯಾವುದೇ ಕ್ಷೇತ್ರಕ್ಕೆ ಹೋದ್ರು ಒಂದ್ ಕ್ಯಾಂಡಿಡೇಟ್ ಕೆಲ್ಸ ಬರೋಂತ ಶಕ್ತಿ ಇಲ್ಲ. ಏನು ಅಲ್ಲಿ ವೈಯಕ್ತಿಕವಾಗಿ ಅದೊಂದು ಕ್ಷೇತ್ರದಲ್ಲಿ ಅವರು MLA ಆಗ್ತಿದ್ದಾರೆ ಅಷ್ಟೇ. ಅದರಿಂದ ಇವತ್ತೇನು ಎರಡು ಪಕ್ಷದಲ್ಲಿ ಅವ್ರಿಗೆ ನಮ್ಮ ಪಕ್ಷದಲ್ಲೂ ಸಹ ಇವತ್ತು ಅವರಿಗೆ ಸರಿಯಾದ ಕ್ರಮವನ್ನ ತಗೊಳಕ್ಕೆ ಎಲ್ಲಾ ನಾಯಕರುಗಳು, ರಾಜ್ಯದ ಎಲ್ಲಾ ನಾಯಕರುಗಳು ಅವರಿಂದ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಐತೆ ಅಂತ ಇವತ್ತೆಲ್ಲರೂ ಕ್ರಮ ತಗೊಳಕ್ ಹೇಳಿದ್ದಾರೆ. ಅದರಿಂದ ಮುಂದಿನ ದಿನದಲ್ಲಿ Arsikere taluk constituency ಒಳಗೆ ಇಂಥ ಕೆಲಸಗಳು ಆಗ್ಬಾರ್ದು ಅಂತ ನಾವೆಲ್ಲ ಸೇರಿ ಬಿಜೆಪಿಯ ಎಲ್ಲರೂ ನಾಯಕರುಗಳು ಸೇರಿ ಒಂದು ಆಗ್ರಹವನ್ನ ಮಾಡ್ತಾ ಇದ್ದೀವಿ.